Shivamogga ಜಿಲ್ಲೆಯ ಜನರೆಲ್ಲ ಸೇರಿ ನಗರಕ್ಕೊಂದು ಬ್ರ್ಯಾಂಡ್ ಇಮೇಜ್ ಕಲ್ಪಿಸಬೇಕು, ಜಗದಗಲ ಹೆಸರಾಗಿಸಲು ಸನ್ನದ್ಧರಾಗಬೇಕೆಂದು ನಮ್ಮ ನಡಿಗೆ ಶಾಂತಿಯ ಕಡೆಗೆ ಸಮಿತಿಯ ಅಧ್ಯಕ್ಷ ಶ್ರೀಪಾಲ್ ಮತ್ತು ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ HR Basavarajappa ಹೇಳಿದರು. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಲ್ಲ ಸಂಘದವರು ಮತ್ತು ಸಾರ್ವಜನಿಕರು, ಎಲ್ಲ ಧರ್ಮದವರು ಜಾತಿಯನ್ನ ಮರೆತು ಸಮಾಜಕ್ಕಾಗಿ ಶ್ರಮಿಸಬೇಕು. ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಎರಡು ಸೌಹಾರ್ದತೆಯ ಹಬ್ಬವಾಗಿದೆ. ನಾವೆಲ್ಲರೂ ಜೊತೆಯಾಗಿದ್ದೇವೆ ಎಂದು ತೋರಿಸುವ ಸಮಯ ಬಂದಿದೆ ಎಂದರು. ಇದೇ ತಿಂಗಳ 12ರಂದು ನಗರದ ಮೆಗ್ಗಾನ್ ಆಸ್ಪತ್ರೆಯಿಂದ ಸೈನ್ಸ್ ಕಾಲೇಜ್ ಮೈದಾನದವರೆಗೆ ಬೃಹತ್ ಜಾಥಾ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ಹಿಂದೆಯೂ ಜಾಥಾ ನಡೆಸಿದ್ದೆವು, ಭಾರೀ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಿದ್ರು. ಈ ಬಾರಿಯೂ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಒಳಗೊಂಡಂತೆ ಬಹಳಷ್ಟು ಜನ Shivamogga ದ ಶಾಂತಿ ಪ್ರಿಯರು. Shivamogga ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಬೇಕು. ಇಲ್ಲಿ ಯಾವುದೇ ರೀತಿಯ ಮನಸ್ತಾಪಗಳು ಧರ್ಮದ ಹೆಸರಿನಲ್ಲಾಗಲಿ, ದೇವರ ಹೆಸರಿನಲ್ಲಾಗಲಿ ಅಥವಾ ಯಾವುದೇ ಅಹಿತಕರ ಘಟನೆಗಳು ನಡಿಬಾರದು, ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳನ್ನ ಮರುಕಳಿಸಬಾರದು ಅಂತೇಳಿ ಶಾಂತಿ ನಡಿಗೆ ಮಾಡ್ತೀವಿ. ಅದು ಈ ವರ್ಷವೂ ಕೂಡ ಅದನ್ನು ಮುಂದುವರಿಸ್ತಾ ಇದ್ದೇವೆ. ಈ ಬರುವ 12ನೇ ತಾರೀಕು ಗುರುವಾರ ದಿನ ಮಧ್ಯಾಹ್ನ ಮೆಗ್ಗಾನ್ ಆಸ್ಪತ್ರೆಯ ಆವರಣದಿಂದ ಸೈನ್ಸ್ ಫೀಲ್ಡ್ವರೆಗೂ ಕೂಡ, ಮೆಗ್ಗಾನ್ ಆಸ್ಪತ್ರೆಯ ಸೈನ್ಸ್ ಫೀಲ್ಡ್ವರೆಗೂ ಕೂಡ ಕಾರ್ಯಕ್ರಮ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಮೆರವಣಿಗೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಧರ್ಮಗುರುಗಳಿರ್ತಾರೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರನ್ನ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳನ್ನು, ಉಸ್ತುವಾರಿ ಸಚಿವರಿಂದ ಹಿಡಿದು ಸಂಸದರಿಂದ ಹಿಡಿದು ಎಲ್ಲ ಶಾಸಕರುಗಳಿಗೂ ಕೂಡ ಆಹ್ವಾನವನ್ನು ನೀಡಿದ್ದೇವೆ. ಎಲ್ಲರೂ ಕೂಡ ದಯಮಾಡಿ ಈ ಸೌಹಾರ್ದ ಇದರಲ್ಲಿ ಭಾಗವಹಿಸಿ ಅಂತೇಳಿ. ಈ ಸೌಹಾರ್ದ ಮೆರವಣಿಗೆ ಮಧ್ಯಾಹ್ನ 2:30 ಗಂಟೆಗೆ ಮೆಗ್ಗಾನ್ ಆಸ್ಪತ್ರೆಯ ಆವರಣದಿಂದ ಹೊರಟು, ಅಂದರೆ ಮೆಡಿಕಲ್ ಕಾಲೇಜ್ ಆವರಣದಿಂದ ಹೊರಟು ಸೈನ್ಸ್ ಫೀಲ್ಡ್ವರೆಗೆ ಹೋಗಿ ಅಲ್ಲಿ ಧರ್ಮಗುರುಗಳು, ಮೂರು ಧರ್ಮದ ಧರ್ಮಗುರುಗಳು ಮಾತ್ರ ವೇದಿಕೆಯಲ್ಲಿರ್ತಾರೆ. ಅವರೇ ಕಾರ್ಯಕ್ರಮವನ್ನು ನಿಭಾಯಿಸಿ ಅವರು ಅಲ್ಲಿ ಸೌಹಾರ್ದತೆಯನ್ನು ಕುರಿತು ಮಾತನಾಡ್ತಾರೆ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಾವುದೇ ರೀತಿಯಲ್ಲಿ ಯಾವುದೇ ರಾಜಕೀಯ ಆಗಲಿ ಅಥವಾ ನಾವು ಸಂಘಟಕರಾಗಲಿ ವೇದಿಕೆಗೆ ಹೋಗದೇನೆ ಸಂಪೂರ್ಣವಾಗಿ ಧರ್ಮಗುರುಗಳು ಕಾರ್ಯಕ್ರಮವನ್ನು ನಡೆಸ್ತಾರೆ. ಮತ್ತು ಈ ಬಾರಿ ಮೊದಲ ಬಾರಿಗೆ ಫ್ಲೆಕ್ಸ್ಗಳನ್ನು, ಪ್ಲೇ ಕಾರ್ಡ್ಗಳನ್ನು ಹಿಡಿದು ಶಾಂತಿ ಮಾಡಿದ್ವಿ. ಕಳೆದ ವರ್ಷ 2000 ಅಡಿಯ ಭಾರತದ ತ್ರಿವರ್ಣ ಧ್ವಜವನ್ನು ಹಿಡಿದು ಸಾಗಿದ್ವಿ. ಈ ಸರಿ ವಿಶಿಷ್ಟವಾಗಿ ಕಾರ್ಯಕ್ರಮ ಮಾಡ್ತೀವಿ. ಅದ್ರ ಬಗ್ಗೆ ನಮ್ಮ ಕಿರಣ್.
ಎಲ್ಲ ಧರ್ಮಗಳು ಕೂಡ ಶಾಂತಿಯನ್ನೇ ಬೋಧಿಸ್ತವೆ. ಮತ್ತೆ ಒಂದು ಧರ್ಮ ಇನ್ನೊಂದು ಧರ್ಮವನ್ನು ಪ್ರೀತಿ ಮಾಡು ಅಂತ ಹೇಳುತ್ತೆ. ಅದು ಮನುಷ್ಯ ಧರ್ಮ.
ಹಿಂದಿಂದನೂ ಕೂಡ ಇದೇ ರೀತಿಯಾದಂಥ ಒಂದು ವಾತಾವರಣನೂ ಕೂಡ shivamogga ದಲ್ಲಿತ್ತು. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಸ್ವಲ್ಪ ಶಾಂತಿಯನ್ನು ಕದಡತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಮೂರನೇ ವರ್ಷದಿಂದ ಈ ಸಲ ಕೂಡ ಸೌಹಾರ್ದ ಹಬ್ಬ ಅಂತಕ್ಕಂಥ ಒಂದು ಸಮಿತಿ, ಇದು ಪಕ್ಷಾತೀತವಾದಂಥ ಜಾತ್ಯತೀತವಾದಂಥ ಒಂದು ಸಮಿತಿ. ಈ ಸಮಿತಿ ಈ ವರ್ಷನೂ ಕೂಡ ಎಲ್ಲ ವರ್ಗದ ಜನರನ್ನು ಬೆಂಬಲಿಸಿ ಎಲ್ಲರೂ ಈ ನಡಿಗೆಯಲ್ಲಿ, ಈ ಸೌಹಾರ್ದ ಹಬ್ಬದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಳ್ತಾ, ಇದು ಯಾಕೆ ಭಾಳ ಮುಖ್ಯ ಆಗುತ್ತೆ shivamogga ಕ್ಕೆ ಅಂತ ಹೇಳಿದರೆ, shivamogga ದ ಅಭಿವೃದ್ಧಿಯ ಕನಸನ್ನು ಕಾಣ್ತಕ್ಕಂಥ ಎಲ್ಲರೂ ಕೂಡ ಹಿಂಸೆಯನ್ನು ಯಾರೂ ಇಷ್ಟಪಡಲ್ಲ, ಎಲ್ಲರೂ ಶಾಂತಿಯನ್ನು ಬಯಸ್ತಾರೆ. ಯಾಕೆ ಅಂತ ಹೇಳಿದರೆ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಯಿಂದ shivamogga ದಲ್ಲಿ ಉದ್ದಿಮೆ ಮಾಡಲಿಕ್ಕೆ ಬರ್ತಕ್ಕಂಥವ್ರು ಆತಂಕ ವ್ಯಕ್ತ ಮಾಡಿ, ಏನಪ್ಪ ಇದು shivamogga ದಲ್ಲಿ ನಾವು ವ್ಯವಹಾರಗಳನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತಾ ಆಗಲ್ಲ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಬಾರ್ದು. ಆಮೇಲೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ವ್ಯಾಪಾರಸ್ಥರು ಕೂಡ ಹಿಂಸೆಯನ್ನು ವಿರೋಧ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ನಷ್ಟ, ಅದು ವ್ಯಾಪಾರಸ್ಥರಿಗೆ ನಷ್ಟ, ಜನರಿಗೆ ನಷ್ಟ. ಇಲ್ಲಿ ಯಾರೋ ಬಡವರು ಅಂಧಕಾರದಿಂದ ಸುಳ್ಳು ಸುದ್ದಿಗಳ ಮೇಲೆ ಅವ್ರು ಏನು ಹಿಂಸೆಗೆ ಇಳಿತಾರೆ, ಅವರು ನೋವನ್ನು ಅನುಭವಿಸ್ತಾ ಇದ್ದಾರೆ.
ಪತ್ರಿಕಾ ರಂಗ ಜನರಿಂದ ಅಥವಾ ಶಾಂತಿಯಿಂದ ಹೊರತಾಗಿ ಏನಿಲ್ಲ. ನಮ್ಮ ಹಿಂದಿನ ಹಿರಿಯ ಪತ್ರಕರ್ತರು 60-70ರ ದಶಕದಲ್ಲೂ ಈ ಥರ ವಾತಾವರಣಗಳಾದಾಗ ಪತ್ರಕರ್ತರ ಆ ಸಂದರ್ಭದಲ್ಲಿ ಈ ಥರದ ಶಾಂತಿ ಸಭೆಯನ್ನ ರಕ್ಷಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಸಿ shivamogga ಶಾಂತ ತರೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿರುವಂಥ ಬೇಕಾದಷ್ಟು ಉದಾಹರಣೆಗಳು ಮುಂದಿದೆ. ಮತ್ತೆ ಈ ತರದ ಅಹಿತಕರ ಘಟನೆ ಆದ್ರೆ ತುಂಬಾ ಆತಂಕಕ್ಕೆ ಮತ್ತೆ ಸಮಸ್ಯೆಗೆ ಒಳಗಾಗೋದು ಮುಂಚೂಣಿಯಲ್ಲಿರುವಂತಹ ಪತ್ರಕರ್ತರೆ. ಸಾಕಷ್ಟು ಸತಿ ಇಂಥ ಸಂದರ್ಭದಲ್ಲಿ ಗೇಟ್ಗಳನ್ನು ಸಹ ತಿಂದಿರುವಂಥದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಕಳೆದ 20-25 ವರ್ಷ 30 ವರ್ಷದಿಂದ ಈ ತರದ ಘಟನೆಗಳಾದಾಗೆಲ್ಲನೂ shivamogga ಪತ್ರಕರ್ತರ ಸಂಘಟನೆಯಲ್ಲಿ ಇದ್ದಾಗಲೂ ನಾವು ಸಂಘಟನೆಯಿಂದ ಸಾಕಷ್ಟು ಈ ತರದ ಕಾರ್ಯಕ್ರಮಗಳನ್ನ ಹಾಗೆ ಈ ಥರ ಚಿಂತನೆ ಉಳ್ಳವರ ಜೊತೆಗೆ ಕೈ ಜೋಡಿಸಿರುವಂತಹ ಉದಾಹರಣೆಗಳು ಇದೆ. ಹಾಗಾಗಿ ಈಗಾಗಲೇ ಎಲ್ಲರೂ ಒಂದೇ ಮಂತ್ರನ ಹೇಳಿರೋದು, ಸರ್ವ ಜನಾಂಗದ ಶಾಂತಿಯ ತೋಟ ಏನು kuvempu ಅವರು ಹೇಳಿದರೆ ಅದು ಪೂರಕವಾಗಿ ನಾವೆಲ್ಲ ನಡ್ಕೊಳ್ಳೋಣ, ಹೆಜ್ಜೆ ಹಾಕೋಣ. ಶಾಂತಿ ಇದ್ರೆ ಎಲ್ಲ ಅಭಿವೃದ್ಧಿಗಳು ಆಗತ್ತೆ. ಪರಸ್ಪರ ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ಮಾತ್ರ ಎಲ್ಲವನ್ನು ಗೆಲ್ಲಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ಮಾಧ್ಯಮದವರು ಸಹ ಇಂಥ ಕೆಲವು ಅಹಿತಕರ ಘಟನೆಗಳು ನಡೆದಾಗ ಅತ್ಯಂತ ಸೂಕ್ಷ್ಮವಾಗಿ ನಾವು ವರದಿ ಮಾಡೋದ್ರ ಜೊತೆಗೆ ಈ ಶಾಂತಿ ನೆಲೆಸೋದ್ರಲ್ಲಿ ಪಾತ್ರಧಾರಿಗಳಾಗಬೇಕು. ಹಾಗೆ ಈ ಶಾಂತಿ ನಡಿಗೆಯಲ್ಲಿ ಶಾಂತಿ ಪ್ರಿಯ ಎಲ್ಲ ಪತ್ರಕರ್ತರು ಭಾಗವಹಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.